ಹಲೋ ಎವ್ರಿವನ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನಂತೂ ಸೂಪರಾಗಿದ್ದೀನಿ, ನೀವು ಕೂಡ ಅಷ್ಟೇ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತಿದ್ದೀನಿ. ಇವತ್ತು ಗುರುವಾರ ಅಮಾವಾಸ್ಯೆ, ಆದ್ದರಿಂದ ಮನೆಗೆಲ್ಲ ಫುಲ್ಲು ಧೂಪ ಹಾಕ್ತಾಯಿದ್ದೀನಿ. ಅಮಾವಾಸ್ಯೆ, ಶುಕ್ರವಾರ, ಹುಣ್ಣಿಮೆ ಇಂಥ ವಾರಗಳಲ್ಲಿ ಮನೆ ಮೂಲೆ ಮೂಲೆಗಳಲ್ಲೂ ಧೂಪನ ಹಾಕಿ ಆವಾಗ ನೆಗೆಟಿವ್ ಎನರ್ಜಿ ಕಮ್ಮಿ ಆಗುತ್ತೆ. ಇದು ನನಗೆ ಒಂಥರ ಪಾಸಿಟಿವ್ ಅಂತ ಅನ್ನಿಸ್ತೆ. ಅದಕ್ಕೆ ನಾನು ಪ್ರತಿ ಮಂಗಳವಾರ, ಶುಕ್ರವಾರ, ಸೋಮವಾರ, ಹುಣ್ಣಿಮೆ, ಅಮಾವಾಸ್ಯೆ ಎಲ್ಲ ಟೈಮಲ್ಲೂ ಹಾಕ್ತೀನಿ. ನನಗೆ ಮನಸ್ಸಿಗೆ ಪ್ರಶಾಂತತೆ ಅನಿಸುತ್ತೆ ಈ ರೀತಿ ಮನೆ ತುಂಬ ಧೂಪ ಎಲ್ಲ ಹಾಕಿದ್ರೆ. ಅದಕ್ಕೆ ಇವತ್ತು ಬೆಳಿಗ್ಗೆನೇ ಎಲ್ಲ ವಾರ ಕೆಲಸ ಎಲ್ಲ ಮುಗಿಸಿ ಇವತ್ತು ಪೂಜೆ ಎಲ್ಲ ಮುಗಿಸ್ದೆ. ಮನೆಯಲ್ಲಿ ಈ ಥರ ಬೆಳಗ್ಗೆ ಪೂಜೆ ಮಾಡಿ ಈ ಥರ ಧೂಪ ಹಾಕಿ ಒಂದು 10 ನಿಮಿಷ ಆರಾಮಾಗಿ ಕೂತ್ಕೊಳ್ಳಿ. ಎಷ್ಟು ಒಳ್ಳೆ ವೈಬ್ಸ್ ಬರುತ್ತೆ ಅಂತಂದರೆ ಮನಸ್ಸು ತುಂಬ ಪ್ರಶಾಂತ ಅನಿಸುತ್ತೆ ನಿಜವಾಗ್ಲೂ. ನನಗಂತೂ ಅನಿಸುತ್ತೆ, ಯಾರ್ಯಾರಿಗೆ ಆ ಥರ ಅನಿಸುತ್ತೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ನನಗೂ ಆಗ ಗೊತ್ತಾಗುತ್ತೆ ಯಾರ್ಯಾರಿಗೆ ಏನೇನು ಅನಿಸುತ್ತೆ ಅಂತ ಹೇಳಿ. ಈಗ ಎಲ್ಲ ಕೆಲಸ ಎಲ್ಲ ಮುಗೀತು. ದೇವ್ರ ದೀಪದ್ದು ತುಪ್ಪದ ಬತ್ತಿ ಆಗೋಗ್ಬಿಟ್ಟಿದೆ. ಸೊ ಮಾಡಬೇಕಿತ್ತು. ಮನೆಯಲ್ಲಿ ಖಾಲಿ ಆಗಿಬಿಟ್ಟಿದೆ ಅಂತೆಲ್ಲ ಹೇಳಬಾರ್ದಂತೆ, ಆದ್ದರಿಂದ ಮಾಡಬೇಕು ಅಂತ ಹೇಳ್ತಾ ಇದ್ದೀನಿ. ಅದಕ್ಕೋಸ್ಕರ ಈಗ ಬೆಣ್ಣೆನೂ ಕೂಡ ತಂದಿಟ್ಕೊಂಡಿದ್ದೀನಿ. ನಾನು ಹೇಗೆ ಮನೆಯಲ್ಲಿ ದೇವ್ರ ದೀಪಕ್ಕೆ ಬತ್ತಿಗಳನ್ನ ಮಾಡ್ಕೊತೀನಿ ಅನ್ನೋದನ್ನು ನಿಮ್ಗಳಿಗೂ ಕೂಡ ತೋರಿಸ್ಕೊಡ್ತೀನಿ. ಈ ಟಿಪ್ಸು ಕೆಲವ್ರಿಗೆ ಯೂಸ್ ಆಗುತ್ತೆ ಅಂತ ಅನ್ಕೊತಾ ಇದ್ದೀನಿ, ಅದಕ್ಕೋಸ್ಕರ ಶೇರ್ ಮಾಡ್ಕೊತಾ ಇದ್ದೀನಿ. ಫಸ್ಟು ನಾನು ದೇವರಿಗೆ ಮನೆಯಲ್ಲೇ ತುಪ್ಪ ತಯಾರಿಸ್ಕೊತೀನಿ. ನನಗೆ ಅಂಗಡಿನಿಂದ ತಂದಿರೋ ತುಪ್ಪ ಅಷ್ಟು ಇಷ್ಟ ಆಗೋದಿಲ್ಲ, ಅದಕ್ಕೆ ಆಲ್ಮೋಸ್ಟ್ ನಾನು ಮನೇಲೇ ಮಾಡ್ಕೊತೀನಿ. ಯಾಕಂದರೆ ದೇವರಿಗೆ ತುಪ್ಪ ಕಾಯಿಸ್ಬೇಕಾದ್ರೆ ಏನನ್ನು ಕೂಡ ಆ್ಯಡ್ ಮಾಡಬಾರ್ದಂತೆ. ಈಗ ನಾವು ಕರ್ಬೇವಿನ ಸೊಪ್ಪು, ವೀಳ್ಯದೆಲೆ ಎಲ್ಲ ಹಾಕ್ಕೊಂಡಿರ್ತೀವಿ, ಉಪ್ಪು ಎಲ್ಲ ಹಾಕಿರ್ತೀವಿ. ಬಟ್ ದೇವರಿಗೆ ಅದೆಲ್ಲನೂ ಹಾಕ್ದೇನೆ ದೇವ್ರಿಗೆ ತುಪ್ಪ ಮಾಡಬೇಕಂತೆ. ಆದ್ದರಿಂದ ನನಗೆ ಯಾವಾಗ ಗೊತ್ತಾಯಿತು ಅವಾಗಿಂದನೂ ನಾನು ಈ ರೀತಿ ತಂದು ನಾನೇ ಕಾಯಿಸ್ಕೊತೀನಿ. ಫಸ್ಟ್ ಇಲ್ಲಿ ತುಪ್ಪ ಕರ್ಗಕ್ಕೆ ಇಟ್ಟಿದ್ದೀನಿ. ತುಪ್ಪ ಫುಲ್ ಮೆಲ್ಟ್ ಆಗಲಿ. ಅಷ್ಟೊತ್ತಿಗೆ ನಾವು ಇದಕ್ಕೆ ಏನೇನು ಆ್ಯಡ್ ಮಾಡಬೇಕು ಅದನ್ನೆಲ್ಲ ಆ್ಯಡ್ ಮಾಡ್ಕೊಂಬಿಡೋಣ. ನಾನು ಇದಕ್ಕೆ ಒಂದು ಸ್ವಲ್ಪ ಫಸ್ಟು ಲವಂಗನ ಹಾಕ್ಕೊತಾ ಇದ್ದೀನಿ, ಒಂದಿಷ್ಟು ಲವಂಗ. ಲವಂಗ ಲಕ್ಷ್ಮಿಗೆ ತುಂಬ ಇಷ್ಟ ಆಗುತ್ತಂತೆ ಈ ಫ್ಲೇವರು. ಆದ್ದರಿಂದ ನಾನು ಉಪ್ಪು ಅದೆಲ್ಲ ಏನೂ ಹಾಕೋದಿಲ್ಲ. ಒಂದು ಚಿಟಿಕೆ ಮಾತ್ರ ಅರಿಶಿನ ಹಾಕ್ಕೊತೀನಿ ಅಷ್ಟೇ.
ಯಾಕಂದರೆ ಕಲರ್ಗೋಸ್ಕರ, ಯಾಕಂದರೆ ತುಪ್ಪದ ಬತ್ತಿ ಅಂತಂದರೆ ಯೆಲ್ಲೋ ಕಲರ್ ಇರಬೇಕು, ಆದ್ದರಿಂದ ಒಂದು ಸ್ವಲ್ಪ ಅರಿಶಿನ ಹಾಕ್ಕೊತೀನಿ. ಏನಿಲ್ಲ, ಇದೊಂದು 10 ನಿಮಿಷದ ಕೆಲಸ ಅಷ್ಟೇ ಇದು, ನಿಮಗೆ ಜಾಸ್ತಿ ಏನಾಗೋದಿಲ್ಲ. ಈ ಕಡೆ ಇದು ಬೆಣ್ಣೆ ಕರಗ್ತಾ ಇರಲಿ. ಬೆಣ್ಣೆ ಕರಗೋ ಅಷ್ಟೊತ್ತಿಗೆ ನಾವು ಈ ಮೋಲ್ಡ್ ಇದನ್ನು ಯಾಕೆ ತಂದೆ ಅಂತ ಹೇಳಲಿಲ್ಲ ಅಲ್ವಾ ಲಾಸ್ಟ್ ವ್ಲಾಗಲ್ಲಿ, ಇದಕ್ಕೋಸ್ಕರನೇ ನಾನು ತಂದಿದ್ದು. ಯಾಕಂದರೆ ನಾನು ಮನೆಯಲ್ಲಿ ಐಸ್ ಟ್ರೇ ಇರುತ್ತಲ್ಲ, ಅದರಲ್ಲಿ ಮಾಡ್ಕೊತಾ ಇದ್ದೆ ಯಾವಾಗಲೂ. ಬಟ್ ಕ್ಲೀನಿಂಗಿಗೆಲ್ಲ ತುಂಬ ಹಿಂಸೆ ಆಗ್ತಿತ್ತು. ಆಮೇಲೆ ಸ್ವಲ್ಪ ಐಸ್ದು ನಮ್ಮದು ಸ್ವಲ್ಪ ದೊಡ್ಡದಿದೆ, ತುಪ್ಪದ ಬತ್ತಿ ತುಂಬ ದಪ್ಪ ಆಗ್ತಾಯಿತ್ತು ಅದು. ನಾನು ಹೇಗೆ ಮಾಡೋಕ್ಕೋದ್ರೂ ಒಂದು ಚಿಕ್ಕ ಒಂದು ದಪ್ಪ ಆ ರೀತಿ ಆಗ್ತಿತ್ತು. ಈಗ ನೋಡಿದು ಕರೆಕ್ಟಾಗಿದೆ ಇದು ನನಗೆ ಸೈಜು. ಈ ರೀತಿ ಫಸ್ಟು ನಾವು ಬತ್ತಿಗಳನ್ನೆಲ್ಲ ಹಾಕಿ ಇಟ್ಕೊಂಡ್ಬಿಡೋಣ. ನೋಡಿ, ಆಲ್ಮೋಸ್ಟ್ ಬೆಣ್ಣೆ ಎಲ್ಲ ಕರಗಿದೆ. ಲವಂಗ ಮತ್ತು ಅರಿಶಿನ ಹಾಕಿದ್ದೀನಿ. ಈಗ ಇದಕ್ಕೆ ನಾನು ಒಂದು 3 ಕರ್ಪೂರನ ಹಾಕ್ಕೊತೀನಿ ಫ್ಲೇವರ್ಗೆ, ಮತ್ತು ತುಪ್ಪದ ಬತ್ತಿ ಚೆನ್ನಾಗಿ ಉರಿಯುತ್ತೆ ಆವಾಗ. ಕರ್ಪೂರದ ಘಮ ಎಷ್ಟು ಚೆಂದ ಅಲ್ವಾ? ಅದ್ರ ಜೊತೆಗೆ ಲಕ್ಷ್ಮಿಗೆ ಇಷ್ಟ ಮತ್ತು ಈ ಘಮ ಅಷ್ಟು ಚೆನ್ನಾಗಿರುತ್ತೆ. ಅದಕ್ಕೆ ಒಂದು ಸ್ವಲ್ಪ ಪಚ್ಚ ಕರ್ಪೂರನೂ ಕೂಡ ಹಾಕ್ಕೊತಾ ಇದ್ದೀನಿ. ಈ ತುಪ್ಪದ ದೀಪ ಮನೇಲಿ ಹಸ್ ನೋಡಿ ಎಷ್ಟು ಘಮ ಘಮ ಅಂತಿರುತ್ತೆ ನಿಮ್ಮ ಅಡುಗೆ ಮನೆ, ಸಾರಿ ದೇವ್ರ ಮನೆ. ಅಡುಗೆ ಮನೇಲಿರೋದ್ರಿಂದ ಅಡುಗೆ ಮನೆ ಅಂತಲೇ ಬರ್ತಾಯಿದೆ ನನಗೆ. ಇಷ್ಟೇ ಸಿಂಪಲ್, ಇದನ್ನು ನೀವೇ ಮಾಡ್ಕೊಬೋದು. ಈಗ ಇದು ಕರ್ಪೂರ ಈ ಬಿಸಿಗೆ ಕರ್ಗೋಗ್ಬಿಡುತ್ತೆ, ನೀವೇನು ಅದೇನು ಸಿಗುತ್ತೆ ಅಂತೆಲ್ಲ ಏನೂ ಇಲ್ಲ. ತುಪ್ಪ ಬೇಯಿಸ್ತಾ ಇದ್ರೇ ಅಡುಗೆ ಮನೆಯೆಲ್ಲ ಘಮ ಘಮ ಅಂತ ಇದೆ ನಿಜವಾಗ್ಲೂ, ಅಷ್ಟು ಚೆನ್ನಾಗಿ ಬರ್ತಿದೆ ಫ್ಲೇವರ್. ನೋಡಿ, ಹಾಗೆ ಹೋಯ್ತು ತುಪ್ಪ. ನನಗೂ ತುಪ್ಪ ಕಾಯ್ಸೋಕೆ ಬರ್ತಿರ್ಲಿಲ್ಲ, ಯಾವಾಗಲೂ ಅಜ್ಜಿ ಕಾಯಿಸ್ಕೊಡ್ತಾಯಿದ್ರು ನನಗೆ. ಈಗ ನಾನೇ ಕಲ್ತಿದ್ದೀನಿ. ಎಸ್, ಒಂದು ಸ್ವಲ್ಪ ಇದೆಲ್ಲ ನೊರೆ ಎಲ್ಲ ಕಮ್ಮಿ ಆಗುತ್ತೆ. ಅದಾದಮೇಲೆ ನಾವು ಮೋಲ್ಡ್ಗೆ ಹಾಕ್ಕೊಂಡ್ರೆ ರೆಡಿ ಆಗುತ್ತೆ. ನೋಡಿ, ಈಗ ರೆಡಿಯಾಗಿರೋ ತುಪ್ಪನ ಇದಕ್ಕೆ ಸ್ವಲ್ಪ ಲವಂಗನ ಏನು ವೇಸ್ಟ್ ಮಾಡಬೇಡಿ, ಲವಂಗನೂ ಕೂಡ ಹಾಕ್ಕೊಳ್ಳಿ. ಯಾಕಂದರೆ ಲವಂಗನ ಸುಟ್ಟರೆ ಮನೆಯಲ್ಲಿ ನೆಗೆಟಿವ್ ಎನರ್ಜಿ ಕಮ್ಮಿ ಆಗುತ್ತಂತೆ. ಆದ್ದರಿಂದ ನೀವು ಆ ಲವಂಗನೂ ಕೂಡ ಏನು ತೆಗಿಯಬೇಕಾಗುತ್ತೆ ಅವಶ್ಯಕತೆ ಏನಿರೋದಿಲ್ಲ. ನೋಡಿ, ಇದಕ್ಕೆಲ್ಲ ಫಿಲ್ ಮಾಡಿದ್ದೀನಿ. ಈಗ ಇದು ಸ್ವಲ್ಪ ಆರಿದ ಮೇಲೆ ಫ್ರೀಝರಲ್ಲಿ ಒಂದೆರಡು ಅವರ್ ಇಟ್ಬಿಡೋಣ. ಆವಾಗ ಹೇಗೆ ಬರುತ್ತೆ, ಸ್ಟ್ರಕ್ಚರ್ ಹೇಗಿರುತ್ತೆ ಅಂತ ನಿಮ್ಗೆ ತೋರಿಸ್ಕೊಡ್ತೀನಿ ನಾನು ಒಂದೆರಡು ಅವರ್ ಆದಮೇಲೆ. ನೋಡಿ, ರೆಡಿಯಾಗಿದೆ ಈಗ. ನೋಡಿ, ಈಗ ಬತ್ತಿಗಳು ರೆಡಿಯಾಗಿದೆ. 2 ಅವರ್ ಆಗಿದೆ ನಾನು ಫ್ರೀಝರಲ್ಲಿ ಇಟ್ಟಿದ್ದೆ. ಈಗ ಫುಲ್ ಎಲ್ಲ ಗಟ್ಟಿಯಾಗಿದೆ. ಹೇಗಿರುತ್ತೆ ಬರುತ್ತೆ ಅಂತ ತೋರಿಸ್ತೀನಿ. ನನಗೆ ಐಸ್ ಟ್ರೈನಲ್ಲಿ ಆದರೆ ತೆಗಿಯೋದಕ್ಕೆ ಕಷ್ಟ ಆಗ್ತಿತ್ತು, ಅದಕ್ಕೋಸ್ಕರ ಈ ಮೋಲ್ಡ್ನ ತೊಗೊಂಡೆ. ಯಾಕೆ ಈ ಮೋಲ್ಡ್ನ ತೊಗೊಬೇಕು ಅಂತಂದರೆ, ಜಸ್ಟ್ ಇದನ್ನು ನೋಡಿ ಪ್ರೆಸ್ ಮಾಡಿದ್ರೆ ಸಾಕು, ಎಷ್ಟು ನೀಟಾಗಿ ಬಂತು ಅಂತ ನೋಡಿ. ಸಾರಿ, ಕಾಣಿಸ್ತಿದ್ಯಾ? ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ? ಈಗ ಆರಾಮ್ಸೆ ನಾವು ಪೂಜೆ ಮಾಡಬೇಕಾದ್ರೆ ಜಸ್ಟ್ ಒಂದು ಬತ್ತಿ ಇಟ್ಬಿಟ್ಟು ದೀಪ ಹಚ್ಬೋದು, ಅಷ್ಟು ಈಸಿಯಾಗಿರುತ್ತೆ. ಇದೇ ರೀತಿ ಎಲ್ಲನೂ ಜಸ್ಟ್ ಅಷ್ಟೇ, ಜಸ್ಟ್ ಇಲ್ಲಿಂದ ಕೆಳಗಡೆಯಿಂದ ಪುಷ್ ಮಾಡಿದ್ರೆ ಸಾಕು. ಇದಾದ್ಮೇಲೆ ನಿಮ್ಗೇನು ಕರ್ಗೋದು ಇಲ್ಲ, ಹೀಗೆ ಇರುತ್ತೆ ನಿಮಗೆ. ಸಿ, ಚೆನ್ನಾಗಿದೆ ಅಲ್ವಾ? ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇದಕ್ಕೆ ಕೆಲವೊಬ್ಬರು ಕ್ಯಾಂಡಲೆಲ್ಲ ಹಾಕಿ ಮಾಡಬೇಕು ಅಂತಾರೆ. ಯಾವುದೇ ಕ್ಯಾಂಡಲ್ ಬೇಡ, ಏನು ಬೇಡ, ಅಷ್ಟು ಚೆನ್ನಾಗಿ ಬರುತ್ತೆ ನಿಮಗೆ ಶೇಪು. ನೀವೀಗ ನಿಂಬೆಹಣ್ಣು ದೀಪ ಹಚ್ಚಿದ್ರೆ ಅಥವಾ ಮನೇಲಿ ತುಪ್ಪದ ದೀಪಕ್ಕೆ ಎಲ್ಲದಕ್ಕೂ ಜಸ್ಟ್ ಹಿಂಗೆ ಇಟ್ಬಿಟ್ಟು ನೀಟಾಗಿ ಹಸ್ಕೊಬೋದು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಹೇಗೆ ತುಪ್ಪದ ಬತ್ತಿ ಮಾಡೋದು ಅಂತ ನೋಡಿಕೊಂಡ್ರಿ ಅಲ್ವಾ? ಈಗ ನೆಕ್ಸ್ಟ್ ಹಾಗೆ ನಮ್ಮ ಮನೆಯವ್ರಿಗೆ, ನನ್ನ ಮಗ ಸ್ಕೂಲಿಂದ ಬಂದು ಹೊಟ್ಟೆ ಹಶು ಅಂತನೋ ಇಲ್ವೋ, ನನ್ನ ಹಸ್ಬೆಂಡ್ ಮಾತ್ರ ಕೆಲಸದಿಂದ ಬರ್ತಿರಂಗೆ ಹೊಟ್ಟೆ ಹಶುವು ಅಂದ್ಕೊಂಡೇ ಬರ್ತಾರೆ. ಅದಕ್ಕೆ ಇವತ್ತು ಕಡಲೆಪುರಿ ಇತ್ತು, ಒಗ್ಗರಣೆ ಮಾಡುವಂಥ ತುಂಬ ದಿನದಿಂದ ಹೇಳ್ತಾನೆ ಇದ್ದರು, ಮಾಡೋಕ್ಕೆ ಆಗಿರಲಿಲ್ಲ. ಇವತ್ತು ಅದಕ್ಕೆ ಅದನ್ನು ಕೂಡ ಮಾಡಿಟ್ಬಿಡೋಣ ಅಂದ್ಬಿಟ್ಟು ಮಾಡ್ಕೊತಾ ಇದ್ದೀನಿ. ಪಾತ್ರೆ ಸಾಕಾಗ್ತಾಯಿಲ್ಲ ಅನಿಸುತ್ತೆ, ಮತ್ತೆ ಇನ್ನೊಂದು ಪಾತ್ರೆಗೆ ಚೇಂಜ್ ಮಾಡಬೇಕು. ನಾನು ಸಾಕಾಗುತ್ತೆ ಅಂದ್ಕೊಂಡೇ ಇದ್ದೇನೆ, ಬಟ್ ಇನ್ನೂ ಸ್ವಲ್ಪ ಪೂರಿ ಇದೆ, ಸಾಕಾಗ್ತಾಯಿಲ್ಲ.
ಈ ಥರ ಒಂದ್ಸತಿ ಮಿಕ್ಸ್ ಮಾಡಿದ್ರೆ, ಇದಕ್ಕೆ ಸ್ವಲ್ಪ ಖಾರ ಬೂಂದಿ ಇದೆ, ಅದನ್ನು ಕೂಡ ಮಿಕ್ಸ್ ಮಾಡಿ ಇಟ್ಬಿಟ್ರೆ ಚೆನ್ನಾಗಿರುತ್ತೆ ಟೇಸ್ಟ್. ಸಂಜೆ ಹೊತ್ತು ಕಾಫಿ ಜೊತೆಗೆ. ಈಗ ಇದನ್ನು ಒಂದು ಬಾಕ್ಸಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ಆರಾಮ್ಸೆ 15 to 20 days ಇರುತ್ತೆ. ಅಷ್ಟೊತ್ತು ಖಾಲಿ ಆಗಿಬಿಡುತ್ತೆ ಬಿಡಿ, ಒಂದು 20 ಡೇಸ್ ತನಕ ಇರುತ್ತಾ ಇನ್ನು. ಇದಕ್ಕೆ ನಾನು ಸ್ವಲ್ಪ ಕೊಬ್ಬರಿ, ಕಡಲೆಕಾಯಿ ಬೀಜ ಎಲ್ಲ ಹಾಕಿದ್ದೀನಿ. ನೋಡಿದ್ರಿ ಅಲ್ವಾ, ಇಷ್ಟೆಲ್ಲ ಕೆಲಸ ಮಾಡೋಷ್ಟೊತ್ತಿಗೆ ಆಲ್ರೆಡಿ ಟೈಮ್ 3 ಆಗೇ ಹೋಯಿತು. ಈಗ ಇನ್ನು ನೆಕ್ಸ್ಟು ನನ್ನ ಮಗನ ಕರ್ಕೊಂಡು ಬರಬೇಕು. ಸೊ ಈ ವ್ಲಾಗ್ನ ಹೀಗೆ ಎಂಡ್ ತನಕ ನೋಡ್ತಾ ಇರಿ, ಚೆನ್ನಾಗಿರುತ್ತೆ ವ್ಲಾಗು. ನನ್ನ ಮಗನ ಸ್ಕೂಲಿಂದ ಪಿಕಪ್ ಮಾಡ್ಕೊಂಡು ಬಂದು ನೆಕ್ಸ್ಟ್ ನಿಮ್ಮ ಜೊತೆ ಮತ್ತೆ ಕಂಟಿನ್ಯೂ ಮಾಡ್ತೀನಿ. ನೋಡಿ, ಫ್ರೆಶ್ ಆಗಿ ಅಡುಗೆ ಮನೆಗೆ ಹೋಗಿದ್ದೆ, ಬಟ್ ಈಗ ಯಾವ ಸ್ಥಿತಿಯಾಗಿ ಬಂದಿದ್ದೀನಿ ಅಡುಗೆ ಮನೆಯಿಂದ ಹೊರಗಡೆ ಬರೋ ಅಷ್ಟೊತ್ತಿಗೆ.
ಈಗ ಮತ್ತೆ ಸಂಜೆಯಿಂದ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಅವನನ್ನು ಕರ್ಕೊಂಡು ಬಂದು ಅವನಿಗೆ ಸ್ವಲ್ಪ ಸ್ನ್ಯಾಕ್ಸ್ ಎಲ್ಲ ಕೊಟ್ಟು ಅವನ್ನ ಕರಾಟೆಗೆ ಬಿಟ್ಟೆ. ಕರಾಟೆಗೆ ಬಿಟ್ಟು ಇವತ್ತು ಅಮಾವಾಸ್ಯೆ ಆಗಿತ್ತಲ್ವ, ನನಗೆ ಅಮಾವಾಸ್ಯೆಲಿ ಕಾಲಭೈರೇಶ್ವರನ ದೇವಸ್ಥಾನಕ್ಕೆ ಹೋಗಬೇಕು ಅಂತ ತುಂಬ ಇಷ್ಟ ಆಗುತ್ತೆ. ಯಾಕಂದರೆ ನಮ್ಮ ಭೈರವಂಗೆ ಅಮಾವಾಸ್ಯೆಲಿ ತುಂಬ ಸ್ಪೆಷಲ್ ಪೂಜೆ ಇರುತ್ತೆ. ಯಾವ ದೇವಸ್ಥಾನಕ್ಕೆ ಹೋದರೂ ಅಷ್ಟೇ ಅವತ್ತು ಅಲಂಕಾರ ಪೂಜೆ ಎಲ್ಲ ವಿಶೇಷವಾಗಿರುತ್ತೆ. ನಾನು ಇಲ್ಲಿ ಕೂಡ ಬರ್ತೀನಿ, ಇಲ್ಲ ಅಂತಂದರೆ ಸಿಟಿಲಿ ಕೂಡ ಹೋಗ್ತೀವಿ. ಇವತ್ತು ಸ್ವಲ್ಪ ಚೇಂಜ್ ಇರಲಿ ಅಂತ ಹೇಳಿ ಇಲ್ಲಿಗೆ ಹೋಗೋಣ ಅಂತ ಹೇಳಿ ಇಲ್ಲಿಗೆ ಬಂದ್ವಿ. ಇದಿರೋದು ಶ್ರೀರಾಮ್ಪುರದಲ್ಲಿ ಲಿಂಗಾಂಬುದಿ ಕೆರೆ ಇದೆ ನೋಡಿ, ಆ ಕೆರೆ ಪಕ್ಕ ಇದೆ, ಪಾರ್ಕ್ ಮಧ್ಯ ಇದೆ ಇದು ದೇವಸ್ಥಾನ. ನನಗೆ ಈ ದೇವಸ್ಥಾನಕ್ಕೆ ಬಂದರೆ ತುಂಬ ಪ್ರಶಾಂತ ಅನಿಸುತ್ತೆ. ಮತ್ತು ಇಲ್ಲಿ ಎಷ್ಟು ಜನ ಕುಂಬಳಕಾಯಿ ದೀಪ ಹಚ್ಚಿದ್ದಾರೆ ನೋಡಿ, ಅದಕ್ಕೆ ಅಂತಲೇ ಸಪ್ರೇಟ್ ಜಾಗ ಮಾಡಿ ಇಟ್ಟಿದ್ದಾರೆ ದೇವರ ಬಲಗಡೆಗೆ ಆದಂಗೆ. ಇವತ್ತು ಅಮಾವಾಸ್ಯೆ ಅಲ್ವಾ, ನಾನು ಆಗಲೇ ಹೇಳ್ದಾಗೆ ವಿಶೇಷ ಪೂಜೆಗೋಸ್ಕರ ಎಲ್ಲ ರೆಡಿ ಮಾಡ್ಕೊತಾಯಿದ್ರು. ವೀರಗಾಸೆ ಎಲ್ಲ ಇತ್ತು ಇವತ್ತು. ಬಟ್ ಅಂದರೆ ಒಂದು 7, 7:30 ತನಕ ಆಗುತ್ತೆ ಇವತ್ತು ಪೂಜೆ. ಅಷ್ಟು ಜನನೂ ಕೂಡ ಅಷ್ಟೇ, ಇಲ್ಲಿ ಯಾವಾಗಲೂ ಜನ ಇರ್ತಾರೆ ನಿಮಗೆ, ಇಲ್ಲೂ ಕೂಡ ಅಷ್ಟೇ. ನಾವು ಹೋಗಿ ಕೈ ಮುಕ್ಕೊಂಡು ಬಂದ್ವಿ. ಬಟ್ ಇನ್ನೂ ಈಗ ತಾನೇ ಅಲಂಕಾರ ಎಲ್ಲ ಮಾಡ್ಕೊತಾ ಇದ್ರು. ಉತ್ಸವ ಮೂರ್ತಿನೂ ಕೂಡ ಅಲಂಕಾರ ಮಾಡಿ ರೆಡಿ ಮಾಡ್ತಾಯಿದ್ರು ಪಕ್ಕದಲ್ಲಿ, ನೀವು ನೋಡ್ತಾ ಇರ್ಬೋದು. ನಾನು ಇಲ್ಲಿ ಒಬ್ಬರ ಹತ್ರ ಮಾತಾಡ್ತಿದ್ದೆ, ಅವರು ಹಾಗಲಕಾಯಿ ದೀಪನ ಹಚ್ತಾಯಿದ್ರು. ನಾನು ಭೈರವೇಶ್ವರನ ದೇವಸ್ಥಾನದಲ್ಲಿ ಹಾಗಲಕಾಯಿ ದೀಪ ಹಚ್ಚಿರೋದನ್ನು ನೋಡಿದ್ದೆ, ಬಟ್ ಯಾಕೆ ಅಂತ ಗೊತ್ತಿರಲಿಲ್ಲ. ಅದಕ್ಕೋಸ್ಕರ ಇವತ್ತು ನನ್ನ ಮುಂದೆನೇ ಒಬ್ಬರು ಹಚ್ತಾಯಿದ್ರು, ಅದಕ್ಕೋಸ್ಕರ ಅವ್ರನ್ನ ಕೇಳಿದೆ, ಯಾಕೆ ಹಚ್ತಿದ್ದೀರಾ ನೀವು ಅಂತ ಹೇಳಿ. ಅದಕ್ಕೆ ಅವ್ರು ಹೇಳಿದ್ರು, ಯಾವುದೇ ಆರೋಗ್ಯ ಸಮಸ್ಯೆ ಇದ್ದರೆ ಭೈರವೇಶ್ವರಂಗೆ 9 ಅಮಾವಾಸ್ಯೆಗಳಲ್ಲಿ ಹಾಗಲಕಾಯಿ ದೀಪ ಹಚ್ಚಿದ್ರೆ ನಿಮ್ಮ ಆರೋಗ್ಯ ಸಮಸ್ಯೆ ಏನೇ ಇದ್ರೂ ಕೂಡ ಕಮ್ಮಿ ಆಗುತ್ತಂತೆ. ಇದು ಅಲ್ಲಿನ ಪೂಜಾರಿನೇ ಹೇಳಿ ಅವರು ಮಾಡ್ತಾ ಬಂದಿದ್ದಾರಂತೆ. ಅವ್ರಿಗೂ ಕೂಡ ಆರೋಗ್ಯದಲ್ಲಿ ಒಂದು ಸ್ವಲ್ಪ ಸುಧಾರಣೆ ಕೂಡ ಕಾಣಿಸಿದೆಯಂತೆ. ಅವ್ರನ್ನ ಕೇಳಿದೆ ವೀಡಿಯೋದಲ್ಲಿ ಮಾತಾಡ್ತೀರಾ ಅಂತ, ಬಟ್ ಅವ್ರು ಸ್ವಲ್ಪ ಮುಜುಗರ ಪಟ್ಟರು. ಅದಕ್ಕೋಸ್ಕರ ನಾನೇ ಈ ವಿಷಯನ ನಿಮ್ಗಳ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ನೀವು ಯಾರಾದರೂ ಇದ್ದರೆ ಈ ಥರ ಮಾಡಬಹುದು, ಯಾಕಂದರೆ ಪೂಜಾರಿನೇ ಡೈರೆಕ್ಟಾಗಿ ಹೇಳಿರೋದ್ರಿಂದ ನಾನು ಕೂಡ ನಿಮ್ಗಳ ಜೊತೆ ಅದನ್ನು ಶೇರ್ ಮಾಡ್ಕೊತಾ ಇದ್ದೀನಿ. ಅಲ್ಲಿಂದ ಹಾಗೆ ಮುಂದೆ ಬಂದರೆ ಇಲ್ಲಿ ಒಂದು ಈಶ್ವರಂದು ಲಿಂಗ ಕೂಡ ಇದೆ. ಇದು ಎಷ್ಟು ಪ್ರಶಾಂತವಾಗಿದೆ ಅಂದರೆ ಪಾರ್ಕ್ ಮಧ್ಯ ದೇವಸ್ಥಾನ. ಅದೇ ಹೇಳಿದೆ ಅಲ್ವಾ ವೀರ್ಗಾಸೆ ಇವತ್ತು ಅಂತ ಹೇಳಿ, ಅದಕ್ಕೆ ಅವರು ಕೂಡ ಇಲ್ಲೇ ಪ್ರಿಪೇರ್ ಆಗ್ತಿದ್ದಾರೆ, ರೆಡಿ ಆಗ್ತಾ ಇದ್ದಾರೆ ವೀರ್ಗಾಸೆಯವರು ಕೂಡ. ಈ ನನಗೆ ವೀರ್ಗಾಸೆ ನೋಡೋದು ಅಂದರೆ ತುಂಬ ಇಷ್ಟ ಆಗುತ್ತೆ, ಬಟ್ ಇಲ್ಲಿ ತುಂಬ ಲೇಟ್ ಆಗುತ್ತೆ ಅಂತ ಹೇಳಿ ನಾವು ಬಂದುಬಿಟ್ವಿ. ನೋಡಿ, ಇನ್ನೂ ಕೂಡ ಎಷ್ಟು ಜನ ಕುಂಬಳಕಾಯಿ ದೀಪಕ್ಕೆ ರೆಡಿ ಮಾಡಿಕೊಂಡು ಇಷ್ಟೊತ್ತಲ್ಲೂ ಕೂಡ ಕುಂಬಳಕಾಯಿ ದೀಪನ ಹಚ್ತಾ ಇದ್ದಾರೆ. ಕುಂಬಳಕಾಯಿ ದೀಪನ ಏನಕ್ಕೆ ಹಚ್ತಾರೆ ಏನು ಅಂತ ಮುಂದಿನ ದಿನಗಳು ತಿಳಿಸ್ಕೊಡ್ತೀನಿ. ನನಗೂ ಅದ್ರ ಬಗ್ಗೆ ಅಷ್ಟು ಸರಿಯಾಗಿ ಗೊತ್ತಿಲ್ಲ. ಯಾವುದೇ ವಿಷಯನಾದರೂ ತಿಳ್ಕೊಂಡು ಹೇಳಬೇಕು ಅನ್ನೋದು ನನ್ನ ಪಾಲಿಸಿ. ಆದ್ದರಿಂದ ಇದ್ರ ಬಗ್ಗೆ ನೆಕ್ಸ್ಟ್ ಯಾವುದಾದ್ರೂ ವೀಡಿಯೋನಲ್ಲಿ ನಾನು ತಿಳ್ಕೊಂಡು ನಿಮಗೂ ಕೂಡ ತಿಳಿಸ್ಕೊಡ್ತೀನಿ.
ನೋಡಿದ್ರಿ ಅಲ್ವಾ ಈ ವ್ಲಾಗ್ನ? ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಎಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ನಾನು ಕೊಟ್ಟಿರೋ ಒಂದಷ್ಟು ಇನ್ಫಾರ್ಮೇಷನ್ ಕೆಲವೊಬ್ಬರಿಗೆ ಯೂಸ್ ಆಗಿದೆ ಅಂತಲೂ ಕೂಡ ಭಾವಿಸ್ತೀನಿ. ಈ ವ್ಲಾಗ್ ನಿಮ್ಗೇನಾದರೂ ಯೂಸ್ ಆಗಿದ್ರೆ ಅಥವಾ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಅವಾಗ ನಿಮ್ಗೇನು ಇಷ್ಟ ಆಗ್ತಿದೆ, ಏನು ಇಷ್ಟ ಆಗ್ತಿಲ್ಲ ಅನ್ನೋದು ಕೂಡ ನನಗೆ ಗೊತ್ತಾಗುತ್ತೆ. ನೆಕ್ಸ್ಟು ಯಾವ ಥರ ವೀಡಿಯೋಸ್ ಬೇಕು ಅಂತಲೂ ಕೂಡ ನೀವು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಾನು ಖಂಡಿತ ನಿಮಗೆ ಅದನ್ನು ಆದಷ್ಟು ನನ್ನ ಕೈಲಾದಷ್ಟು ಟ್ರೈ ಮಾಡ್ತೀನಿ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching. Next ವ್ಲಾಗ್ಗೋಸ್ಕರ ವೆಯ್ಟ್ ಮಾಡ್ತಾ ಇರಿ. ಓಕೆ.